ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಥಂಬ್ನೈಲಲ್ಲಿ ನೋಡಿರೋ ಪ್ರಕಾರವಾಗಿ ಥರ್ಡ್ ಪಾರ್ಟಿ ರಿಮೂವ್ ಮಾಡೋದು ಹೇಗೆ ಅನ್ನುವಂತಹ ಒಂದು ವಿಚಾರವನ್ನು ನಾನು ಅಲ್ಲಿ ಥಂಬ್ನೈಲಲ್ಲಿ ಕೊಟ್ಟಿದ್ದೇನೆ, ಹೌದಲ್ವಾ? ಮತ್ತು ಈ ಥರ್ಡ್ ಪಾರ್ಟಿ ಸಿಚುಯೇಷನ್ ಅನ್ನೋದು ಯಾರ್ಯಾರಿಗಿರುತ್ತೆ? ಮದುವೆ ಆಗಿರೋರಿಗೆ ಇರೋದಿಲ್ವಾ ಅಂದರೆ ಖಂಡಿತವಾಗಿಯೂ ಕೂಡ ಮದುವೆ ಆಗಿರೋರಿಗೂ ಕೂಡ ಥರ್ಡ್ ಪಾರ್ಟಿ ಸಿಚುಯೇಷನ್ ಅನ್ನೋದು ಎಂಟ್ರಿ ಆಗಿರುತ್ತೆ. ಮತ್ತು ಪ್ರೀತಿಯ ಮಧ್ಯದಲ್ಲಿಯೂ ಕೂಡ ಥರ್ಡ್ ಪಾರ್ಟಿ ಅನ್ನೋದು ಎಂಟ್ರಿ ಆಗಿರುತ್ತೆ. ಸೊ ಇದು ಹೇಗಿರುತ್ತೆ ಅನ್ನೋದಾದರೆ, ಜೀವನವು ಬಹಳ ಸಲೀಸು, ಸುಖಕರವಾಗಿರುತ್ತೆ, ಸಂತೋಷವಾಗಿರುತ್ತೆ. ನೆಮ್ಮದಿಯಾಗಿರುವಂತಹ ಜೀವನದಲ್ಲಿ ಇಬ್ಬರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಎಂಟ್ರಿ ಆದರೆ ಅದನ್ನೇ ನಾವು ಥರ್ಡ್ ಪಾರ್ಟಿ ಅಂತೀವಿ. ಮತ್ತು ಎಲ್ಲವೂ ಕೂಡ ಅಸ್ತವ್ಯಸ್ತವಾಗತ್ತೆ. ಸೊ ಒಬ್ರಿಗೊಬ್ರು ಪ್ರೀತಿಸ್ತಾ ಇದ್ದಾರೆ ಅಂತ ಗೊತ್ತಿದ್ರೂ ಕೂಡ ಇನ್ನೋರ್ವ ವ್ಯಕ್ತಿ ಎಂಟ್ರಿಯನ್ನು ಕೊಡ್ತಾರೆ, ಅದು ಥರ್ಡ್ ಪಾರ್ಟಿ. ಒಬ್ಬರನ್ನೊಬ್ಬರು ಮದುವೆ ಆಗಿದ್ದಾರೆ ಅಂತ ಗೊತ್ತಿರುತ್ತೆ ಕೂಡ, ಅವರೂ ಕೂಡ ಪ್ರೀತಿಯ ನೆಪದಲ್ಲಿ ಮತ್ತೋರ್ವ ವ್ಯಕ್ತಿ ಎಂಟ್ರಿ ಆಗ್ತಾರೆ. ಸೊ ಇದನ್ನೇ ನಾವು ಥರ್ಡ್ ಪಾರ್ಟಿ ಅಂತ ಕರೆಯುವಂತಹದ್ದು. ಅಂದರೆ ನಿಮ್ಮಿಬ್ಬರ ಮಧ್ಯದಲ್ಲಿ ಇನ್ನೋರ್ವ ವ್ಯಕ್ತಿ ಬಂದರೆ ಅದನ್ನು ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂತ ಕರಿತೀವಿ. ಈ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಬಂದಾಗ ಎಷ್ಟೋ ಜನರು ಕೂಡ ಹಲವಾರು ಸಮಸ್ಯೆಗಳನ್ನು ಅನುಭವಿಸಿರ್ತಾರೆ. ಕೆಲವೊಬ್ಬರಿಗೆ ಅವರ ಲೈಫಿನ ದಿಕ್ಕನ್ನೇ ಬದಲಾಯಿಸುವಂತಹದ್ದು, ಅಂದರೆ ಮದುವೆ ಆಗಿರ್ತಾರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ತದನಂತರದಲ್ಲಿ ಅವರ ಲೈಫಿನಲ್ಲಿ ಹಲವಾರು ಬದಲಾವಣೆಗಳು ಆಗತ್ತೆ, ಹಲವಾರು ಕಷ್ಟವನ್ನು ಪಡ್ತಾರೆ, ಲೋನ್ಲಿನೆಸ್ಸು, ಸಂಕಟಗಳು ಅನುಭವಿಸ್ತಾ ಇರ್ತಾರೆ. ಹಾಗೆಯೇ ಪ್ರೀತಿಯ ವಿಚಾರದಲ್ಲಿಯೂ ಕೂಡ ಥರ್ಡ್ ಪಾರ್ಟಿ ಸಿಚುಯೇಷನ್ಗಳು ಎಂಟ್ರಿ ಆದಾಗ ಗೊಂದಲಕ್ಕೆ ಒಳಗಾಗ್ತಾರೆ. ಇವರು ನನ್ನ ಇಷ್ಟು ದಿನ ಹಾಗಿದ್ರೆ ಪ್ರೀತಿ ಮಾಡಿದೆಲ್ಲ ಸುಳ್ಳ ಅನ್ನುವಂತಹ ಮನಸ್ಥಿತಿಗಳಲ್ಲಿರ್ತಾರೆ. ಮತ್ತು ಈಗ ಏಕೆ ಅಷ್ಟೊಂದು ಪ್ರೀತಿಸ್ತಿದ್ದಂತಹ ವ್ಯಕ್ತಿ ಈಗ ಯಾಕೆ ನಮ್ಮಿಂದ ದೂರ ಆಗ್ತಾ ಇದ್ದಾರೆ ಅನ್ನುವಂತಹ ಗೊಂದಲಗಳು ಸೃಷ್ಟಿಯಾಗತ್ತೆ. ಒಂದು ರೀತಿಯ ಸಂಕಟಗಳು, ನೋವುಗಳು, ಅಸಮಾಧಾನಗಳು ಎಲ್ಲವೂ ಕೂಡ ಇರುತ್ತೆ. ಸೊ ಆದರೆ ಥರ್ಡ್ ಪಾರ್ಟಿಯನ್ನು ರಿಮೂವ್ ಮಾಡೋದು ಹೇಗೆ ಅನ್ನೋದು ಮಾತ್ರ ಗೊತ್ತಿರಲ್ಲ. ಕೆಲವೊಬ್ಬರಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ ನಮ್ಮಿಬ್ಬರ ಮಧ್ಯದಲ್ಲಿ ಎಂಟ್ರಿ ಆಗಿದೆ ಅನ್ನೋದು ಗೊತ್ತಿರುತ್ತೆ, ಆದರೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿರಲ್ಲ. ಕೆಲವೊಬ್ಬರಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಟ್ರಿ ಆಗಿದೆಯಾ ಅನ್ನೋದೇ ಗೊತ್ತಿರೋದಿಲ್ಲ, ಆದರೆ ಅವರು ಅವರಿಗೋಸ್ಕರ ಕಾಯ್ತಾ ಕೂತಿರ್ತಾರೆ. ಆದರೆ ಅನುಮಾನಗಳಂತೂ ಕೂಡ ಖಂಡಿತವಾಗಿಯೂ ಇರುತ್ತೆ. ಸೊ ಇದ್ದಕ್ಕಿದ್ದ ಹಾಗೆ ಪ್ರೀತಿಯ ವ್ಯಕ್ತಿ ನಮ್ಮಿಂದ ದೂರ ಆಗುವಂತಹದ್ದು ಅಥವಾ ನೆಗ್ಲೆಕ್ಟ್ ಮಾಡುವಂತಹದ್ದು ಅಥವಾ ಫೋನಿನಲ್ಲಿ ಯಾವಾಗಲೂ ಕೂಡ ಬ್ಯುಸಿ ಇರುವಂತಹದ್ದು ಅಥವಾ ನಮಗೆ ಗೊತ್ತಿಲ್ಲದ ಹಾಗೆ ಬೇರೆ ಕಮ್ಯುನಿಕೇಷನ್ಸ್ಗಳಲ್ಲಿ ಇದ್ದಾಗ ನಿಮಗಂತೂ ಡೌಟು ಖಂಡಿತವಾಗಿಯೂ ಬಂದಿರುತ್ತೆ. ಇದೇನಾದರೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಆಗಿಬಿಟ್ಟಿದೆಯಾ, ಅಂದರೆ ನಮ್ಮಿಬ್ಬರ ಮಧ್ಯದಲ್ಲಿ ಇನ್ನೋರ್ವ ವ್ಯಕ್ತಿ ಎಂಟ್ರಿಯನ್ನು ಕೊಟ್ಬಿಟ್ಟಿದ್ದಾರಾ ಅನ್ನುವಂತಹದ್ದು ಡೌಟ್ಗಳು ಶುರು ಆಗುತ್ತೆ. ಸೊ ಇದು ಡೌಟ್ಗಳ ಜೊತೆಗೆ ಅಸಹನೆಯನ್ನು ಮೂಡಿಸುತ್ತೆ. ನನ್ನ ಪ್ರೀತಿಯಲ್ಲಿ ಯಾವ ಕೊರತೆ ಇತ್ತು ಅಂತ ಈ ರೀತಿ ಮಾಡಿದ್ರು ಅನ್ನುವಂತಹ ಒಂದು ರೀತಿಯ ಬೇಜಾರು, ಅಸಮಾಧಾನ, ಅಸಂತೋಷ, ಒಂದು ರೀತಿ ಒಂಟಿಯಾಗಿ ಕೂತ್ಕೊಂಡು ಯೋಚನೆ ಮಾಡುವಂಥದ್ದು, ಅಳೋ ಅಂಥದ್ದು, ಸಂಕಟ ಪಡುವಂಥದ್ದು, ಇದೆಲ್ಲವನ್ನು ಮಾಡ್ತಾ ಇರ್ತೀರ. ಇದಷ್ಟೇ ಅಲ್ಲದೆ ಕೆಲವೊಬ್ಬರಿಗೆ ತುಂಬ ಕೂಡ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಅಯ್ಯೋ, ಅವರನ್ನು ಬಿಟ್ಟು ಯಾವಾಗ ಬರ್ತಾರಪ್ಪ, ಅಯ್ಯೋ ಇವರೊಬ್ಬರು ನಮ್ಮ ಲೈಫಿನಲ್ಲಿ ಎಂಟ್ರಿ ಆಗಲಿಲ್ಲ ಅಂದಿದ್ರೆ ನಾವು ಎಷ್ಟು ಚೆನ್ನಾಗಿರ್ತಾ ಇತ್ತು ಅನ್ನುವಂತಹ ಯೋಚನೆಯನ್ನು ಕೂಡ ಕೆಲವೊಬ್ಬರು ಮಾಡ್ತಿರ್ತೀರ. ಹಾಗಿದ್ರೆ ನಿಮ್ಮ ಲೈಫಿನಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಟ್ರಿ ಆಗಿದೆಯಾ? ಹಾಗಿದ್ದರೆ ಅವರನ್ನು ಹೇಗೆ ರಿಮೂವ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ರೆಮಿಡಿಯನ್ನು ತಗೋತಾ ಇದ್ದೀನಿ. ಹಾಗೆಯೇ ರೆಮಿಡಿಯ ತದನಂತರದಲ್ಲಿ ನಿಮಗೆ ಒಂದು the power of love ಅನ್ನುವಂತಹ ಕಾರ್ಡಿನ ಮೂಲಕ ಈ ಪ್ರೀತಿಯ ಬಗ್ಗೆ, ನಿಮ್ಮ ಪ್ರೀತಿಯ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ಕೂಡ ನಾವು ನೋಡಬೇಡ. ಯಾಕಂದರೆ ಪವರ್ ಆಫ್ ಲವ್ ಅನ್ನುವಂತಹ ಕಾರ್ಡಿನಲ್ಲಿ ನಿರ್ಮಲವಾದ ನಿಷ್ಕಲ್ಮಶವಾದ ಪ್ರೀತಿಯನ್ನು ಯಾರು ತೋರಿಸ್ತಾರೋ ಅವರಿಗೇನೆ ಆ ಪ್ರೀತಿ ಸಿಗುವಂತಹದ್ದು. ಸೊ ಓಕೆನಾ, ಬೇಜಾರನ್ನು ಮಾಡ್ಕೊಳ್ಳುವಂತಹ ಅಗತ್ಯ ಏನಿಲ್ಲ, ನೋವನ್ನು ಪಡುವಂತಹ ಅಗತ್ಯ ಏನೂ ಇರೋದಿಲ್ಲ. ಸೊ ರೆಮಿಡಿಯನ್ನು ಬಹಳಷ್ಟು ಕಾನ್ಸಂಟ್ರೇಷನಿಂದ ಮಾಡ್ತಾ ಹೋಗಿ. ಓಕೆ, ಸೊ ಮತ್ತು ವೀಕೆಂಡ್ಸಿನಲ್ಲಿ ಬರ್ತಾ ಇರುವಂತಹ ಫ್ರೀ ರೀಡಿಂಗಿಗೆ ನೀವು ಎಂಟ್ರಿಯನ್ನು ತಗೋಬೇಕು ಅಂದರೆ ಖಂಡಿತವಾಗಿಯೂ ನೀವು ನಿಮ್ಮ ಹೆಸರನ್ನು ಕಮೆಂಟ್ ಸೆಕ್ಷನ್ಸಲ್ಲಿ ಮೆನ್ಷನ್ ಮಾಡೋದ್ರ ಮೂಲಕ ಫ್ರೀ ರೀಡಿಂಗಿನ ಲಕ್ಕಿ ಡಿಪ್ಪಿನ ಎಂಟ್ರಿಯನ್ನು ನೀವು ಪಡ್ಕೋಬಹುದು. ಓಕೆ, ಸೊ ಹಾಗಿದ್ದರೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸನ್ನು ನಾವು ಹೇಗೆ ರಿಮೂವ್ ಮಾಡುವುದು ಮೇಡಮ್ ಅನ್ನೋದಾದರೆ ಅದಕ್ಕೊಂದು ನಂಬರ್ ಇದೆ. ಸೊ ಅದಕ್ಕೂ ಮುಂಚಿತವಾಗಿ ನೀವು ಒಂದು ಪೀಸ್ ಆಫ್ ಪೇಪರನ್ನು ತಗೊಳ್ಳಿ. ಓಕೆ, ಸೊ ಪೀಸ್ ಆಫ್ ಪೇಪರನ್ನು ತಗೊಂಡು ಬರೆದ್ಬಿಟ್ಟು ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಆದರೆ ಪೀಸ್ ಆಫ್ ಪೇಪರನ್ನು ತಗೊಂಡ ತದನಂತರದಲ್ಲಿ ಸ್ವಲ್ಪ ಹೊತ್ತು ನೀವು ಅದರಲ್ಲಿ ಮೆಡಿಟೇಷನನ್ನು ಮಾಡಿ. ಸೊ ನಮ್ಮ ಜೀವನದಲ್ಲಿ ಈ ಥರ್ಡ್ ಪಾರ್ಟಿ ಅನ್ನೋರು ರಿಮೂವ್ ಆಗಬೇಕು, ನನ್ನ ಜೀವನ ಅಂದರೆ ನಮ್ಮಿಬ್ಬರ ಜೀವನದಿಂದ ಥರ್ಡ್ ಪಾರ್ಟಿ ಅನ್ನೋರು ದೂರ ಆಗಬೇಕು, ರಿಮೂವ್ ಆಗಬೇಕು ಅನ್ನೋದನ್ನು ನೀವು ಮನಸ್ಸಿಟ್ಟು ಕೇಳ್ಕೊಳ್ಳಿ ಸ್ಪಿರಿಟ್ಸ್ಗಳ ಹತ್ರ. ಕೇಳಿದ ತದನಂತರದಲ್ಲಿ ನೀವು ನಂಬರ್ಗಳನ್ನು ಬರಿತಾ ಹೋಗಿ. ಯಾವ ನಂಬರು ನಾನು ತೋರಿಸ್ತೀನಿ, ಹೇಳ್ತೀನಿ ಕೂಡ. 8 2 4 1 5 3 5 0. ಮತ್ತು ಅದರ ಕೆಳಗಡೆ ಥರ್ಡ್ ಪಾರ್ಟಿ ಯಾರಿದ್ದಾರೆ ಅವರ ಹೆಸರನ್ನು ಮೆನ್ಷನ್ ಮಾಡಿ. ಓಕೆ, ತದನಂತರದಲ್ಲಿ ಒಂದು ಸರ್ಕಲ್ ನಾನು ಹೇಗೆ ಮಾಡಿದ್ದೇನೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಓಕೆ, ನೋಡಿ, ಸೊ ನಾನು ಏನು ಮಾಡಿದೆ, 8 2 4 1 5 3 5 0 ಅನ್ನೋದನ್ನು ನಂಬರನ್ನು ನಾನು ಫಸ್ಟು ಬರ್ಕೊಂಡೆ. ಥರ್ಡ್ ಪಾರ್ಟಿ ರಿಮೂವ್ ಒಂದು ಕೋಡನ್ನು ನಾನು ಬರೆದೆ. ಅದಾದಮೇಲೆ ಥರ್ಡ್ ಪಾರ್ಟಿ ಅಂತ ಬರೆದಿದ್ದೀನಿ ಅಲ್ವಾ? ಸೊ ಥರ್ಡ್ ಪಾರ್ಟಿ ಅಂದರೆ ನಿಮ್ಮಿಬ್ಬರ ಮಧ್ಯದಲ್ಲಿ ಯಾರು ಎಂಟ್ರಿ ಆಗಿದ್ದಾರೆ ಥರ್ಡ್ ಪಾರ್ಟಿ, ಅವರ ಹೆಸರನ್ನು ಬರೆದು ಒಂದು ರೌಂಡ್ ಮಾರ್ಕನ್ನು ಹಾಕ್ಕೊಳ್ಳಿ, ಒಂದು ಸರ್ಕಲ್ ಹಾಕ್ಕೊಳ್ಳಿ. ಓಕೆ, ಸೊ ಇದಾದ ತದನಂತರದಲ್ಲಿ ಏನು ಮಾಡಬೇಕು ಅನ್ನೋದಾದರೆ, ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ, ಇದನ್ನು ಮಾಡಲೇಬೇಕು ಅನ್ನುವಂತಹ ಒಂದು ರಿಕ್ವೆಸ್ಟಿನ ಮೇರೆಗೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋದು. ಓಕೆ, ಸೊ ಇದಾದ ಮೇಲೆ ನೀವು ಇದನ್ನು ಸುಟ್ಬಿಡಿ. ಕಾಣಿಸ್ತಾ ಇದೆಯಾ? ಥರ್ಡ್ ಪಾರ್ಟಿ ನಮ್ಮ ಜೀವನದಿಂದ ರಿಮೂವ್ ಆಗಬೇಕು ಸ್ಪಿರಿಟ್ಸ್, ಥರ್ಡ್ ಪಾರ್ಟಿ ನಮ್ಮ ಜೀವನದಿಂದ ರಿಮೂವ್ ಆಗಬೇಕು ಸ್ಪಿರಿಟ್ಸ್, ಥರ್ಡ್ ಪಾರ್ಟಿ ನಮ್ಮ ಜೀವನದಿಂದ ರಿಮೂವ್ ಆಗಬೇಕು ಸ್ಪಿರಿಟ್ಸ್ ಅನ್ನೋದನ್ನು ಕೇಳಿಕೊಂಡು ಅದನ್ನು ಸುಟ್ಬಿಡಿ. ಓಕೆನಾ? ಓಕೆ, ಆ ಪೀಸ್ ಆಫ್ ಪೇಪರ್ ಸಂಪೂರ್ಣವಾಗಿ ಉರಿದ ತದನಂತರದಲ್ಲಿ ಅದರಲ್ಲಿ ಸ್ವಲ್ಪ ಡಸ್ಟ್ ಅನ್ನೋದು ಬರುತ್ತೆ, ಹೌದಲ್ವಾ? ಬೂದಿ ಅನ್ನೋದು ಬರುತ್ತೆ, ಪೇಪರಿನ ಬೂದಿ ಅನ್ನೋದು ಬರುತ್ತೆ. ಇದನ್ನು ನೀವು ಮನೆಯಿಂದ ಹೊರಗಡೆ ಬಿಸಾಕಿ, ಇದನ್ನು ಹಾಗೆ ಇಟ್ಕೋಬೇಡಿ, ಅಥವಾ ಡಸ್ಟ್ಬಿನ್ನಿಗೆ ಹಾಕಬೇಡಿ, ಅಥವಾ ಮನೆ ಒಳಗಡೆನೇ ಇಟ್ಕೊಂಡು ಇರಬೇಡಿ. ಇದನ್ನು ಏನು ಮಾಡಿರ್ತೀರ, ಇದನ್ನು ನೀವು ಮನೆಯ ಹೊರಗಡೆ ಬಿಸಾಕ್ಬಿಡಿ. ಈ ಬೂದಿಯನ್ನು, ಈ ಡಸ್ಟ್ ಏನಿರುತ್ತಲ್ಲ, ಈ ಬೂದಿಯನ್ನು ಬಿಸಾಕ್ಬಿಡಿ. ಸೊ ಹಾಗಿದ್ದರೆ ಮೇಡಮ್, ಇದನ್ನು ನಾವು ಎಷ್ಟು ದಿನಗಳವರೆಗೆ ಮಾಡಬೇಕು ಮೇಡಮ್? ಈ ಥರ್ಡ್ ಪಾರ್ಟಿ ರಿಮೂವ್ ಆಗಬೇಕು ಅಂದರೆ, ನನ್ನ ಜೀವನ ಇಂಪ್ರೂವ್ ಆಗಬೇಕು, ಸಂತೋಷವಾಗಿ ನಾವಿಬ್ಬರು ಇರಬೇಕಂದ್ರೆ ನಾನು ಇದನ್ನು ಎಷ್ಟು ದಿನ ಮಾಡಬೇಕು ಮೇಡಮ್ ಅಂತ ನೀವು ಕೇಳೋದಾದರೆ, ಅಟ್ಲೀಸ್ಟ್ ಅಂದರೆ 48 ದಿನಗಳ ಕಾಲದವರೆಗೆ ಇದನ್ನು ಮಾಡಿ, ಮನಸ್ಸಿಟ್ಟು ಮಾಡಿ. 48 ದಿನನೇ ಬೇಕು ಅನ್ನೋದಲ್ಲ, ನೀವು ಎಷ್ಟು ಮನಸ್ಸಿಟ್ಟು ಮಾಡ್ತೀರೋ ಅಷ್ಟರ ಮಟ್ಟಿಗೆ ಥರ್ಡ್ ಪಾರ್ಟಿ ಅನ್ನೋದು ರಿಮೂವ್ ಆಗ್ತಾ ಬರುತ್ತೆ. ನೀವೇನು ಇದನ್ನು ಈ ಪ್ರೋಸೆಸ್ಸನ್ನು ನೀವು ಮಾಡ್ತಾ ಇರ್ತೀರೋ, ಆ ಒಂದೊಂದು ದಿನ ಒಂದೊಂದು ದಿನ ಒಂದೊಂದು ದಿನ ಕಳೀತಾ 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 ನಿಮಗೇನಾಗತ್ತೆ ಅನ್ನೋದಾದರೆ, ಥರ್ಡ್ ಪಾರ್ಟಿಯ ಕೆಲವೊಂದು ರಿಮೂವ್ ಆಗ್ತಾ ಇರುವಂತಹ ಕೆಲವು ಸೂಚನೆಗಳು ಖಂಡಿತವಾಗಿಯೂ ನಿಮಗೆ ಗೊತ್ತಾಗೇ ಆಗತ್ತೆ.
ಮನಸ್ಸನ್ನು ಪರಿಶುದ್ಧವಾಗಿಟ್ಕೊಂಡು ಈ ಸ್ವಿಚ್ ವರ್ಡ್ಗಳನ್ನ ಯೂಸ್ ಮಾಡಬೇಕಾಗತ್ತೆ. ಯಾಕಂದರೆ ಇದಕ್ಕೆ ತನ್ನದೇ ಆದಂತಹ ಪವರ್ ಇರೋದ್ರಿಂದ ನೀವು ಯೂಸ್ ಮಾಡುವಾಗ ಕರೆಕ್ಟಾಗಿ ಮನಸ್ಸನ್ನು ಪರಿಶುದ್ಧವಾಗಿಟ್ಕೊಂಡೇ ಮಾಡಬೇಕು. ನಂಬಿಕೆ ಅನ್ನೋದು ತುಂಬ ಮುಖ್ಯ. ಯಾವುದೇ ಕೆಲಸಗಳನ್ನು ನಾವು ಮಾಡಬೇಕಾದ್ರೂ ಕೂಡ ಅತಿಯಾದ ನಂಬಿಕೆ ಇಟ್ಕೊಂಡೇ ಮಾಡಬೇಕು. ಅದರಿಂದಲೇ ನೀವು ಇಂಪ್ರೂವ್ಮೆಂಟ್ ಅನ್ನೋದು ಅಥವಾ ರಿಸಲ್ಟ್ ಅನ್ನೋದನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಮತ್ತು ನೀವು ಯಾವ ಟೈಮಿನಲ್ಲಿ ಇದನ್ನು ಮಾಡ್ತಿರ್ತೀರೋ ಅದೇ ಟೈಮಿನಲ್ಲಿಯೇ ನೀವು ಮಾಡುವಂತಹ ಪ್ರಯತ್ನವನ್ನು ಹೆಚ್ಚಾಗಿ ಮಾಡಿ. ಇವಾಗ ಮಾಡ್ತೀರಾ, ಮಧ್ಯಾಹ್ನ ಮಾಡ್ತೀರಾ, ಸಾಯಂಕಾಲ ಮಾಡ್ತೀರಾ, ಆ ರೀತಿ ಮಾಡೋದಕ್ಕಿಂತ ಆ ರೀತಿ ಮಾಡಿದ್ರೂ ರಿಸಲ್ಟ್ ಬರುತ್ತೆ. ಆದರೆ ಯಾವ ಟೈಮಿನಲ್ಲಿ ನೀವು ಮಾಡಿರ್ತೀರೋ ಅದೇ ಟೈಮಿನಲ್ಲಿಯೇ ನೀವು ಫಾಲೋ ಮಾಡ್ತಾ ಬನ್ನಿ 48 ದಿನಗಳವರೆಗೆ. ಖಂಡಿತವಾಗಿಯೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಅನ್ನೋದು ರಿಮೂವ್ ಆಗೇ ಆಗತ್ತೆ. ಇದನ್ನು ನೀವು ಫಾಲೋ ಮಾಡಿ. ಮತ್ತು ಈ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ನ ಬಗ್ಗೆ ಮತ್ತು ನಿಮ್ಮ ಪ್ರೀತಿಯ ಬಗ್ಗೆ the power of love ಅನ್ನುವಂತಹ ಕಾರ್ಡಿನ ಮೂಲಕ ಏನು ಉತ್ತರವನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡಬೇಡ. ಇದರಲ್ಲಿ ಆಪ್ಷನ್ ಗಿಪ್ಷನ್ ಏನೂ ಇಲ್ಲ, ಯಾಕಂದರೆ ಥರ್ಡ್ ಪಾರ್ಟಿ ರಿಮೂವ್ ಒಂದು ಕೋಡನ್ನು ಕೊಟ್ಟಿದ್ದೀವಿ, ಅದನ್ನು ಮಾಡ್ತೀರಾ. ಅದಕ್ಕೆ ನಿಮಗೆ ಯಾವ ಉತ್ತರವನ್ನು ಕೊಡ್ತಾರೆ the power of love ಅನ್ನುವಂತಹ ಕಾರ್ಡಿನ ಮೂಲಕ ಅನ್ನೋದನ್ನು ನೋಡಬೇಡ. ಓಕೆ, ಮನಸ್ಸಿಟ್ಟು ಮಾಡಿ. ಯಾಕೆ ಅಂದರೆ ಪ್ರೀತಿಯನ್ನು ಕಳ್ಕೊಳ್ಳೋದು ಅಷ್ಟೊಂದು ಈಸಿ ಅಲ್ಲ, ಮತ್ತು ಪ್ರೀತಿಯನ್ನು ಬಿಟ್ಟು ಕೂಡ ಇರೋದಕ್ಕೆ ಆಗೋದಿಲ್ಲ. ಮತ್ತು ಇದೆಲ್ಲ ಸ್ವಿಚ್ ವರ್ಡ್ಗಳನ್ನು ಯಾವುದೇ ದುರುದ್ದೇಶಕ್ಕೋಸ್ಕರ ಯೂಸ್ ಮಾಡ್ಕೋಬಾರ್ದು. ಮತ್ತು ಉದ್ದೇಶಪೂರ್ವಕವಾಗಿ ಸತ್ಯವಾಗಿರುವಂತಹ ಪ್ರೀತಿಯನ್ನು ಪಡ್ಕೊಳ್ಳೋ ಕಡೆಗೆ ನೀವು ಮಾಡ್ತಾ ಹೋಗ್ಬೇಕಷ್ಟೇ. ಓಕೆ, ಸೊ ನೆಕ್ಸ್ಟ್ ಈ ಒಂದು ಪವರ್ ಆಫ್ ಲವ್ ಅನ್ನುವಂತಹ ಕಾರ್ಡಿನ ಮೂಲಕ ಸ್ಪಿರಿಟ್ಸ್ಗಳು ನಿಮ್ಗೆ ಏನು ಹೇಳ್ತಾ ಇದ್ದಾರೆ, ನಾವೊಂದು ರೆಮಿಡಿಯನ್ನು ಮಾಡ್ತೀವಿ, ಸೊ ಇದರಿಂದ ನಮಗೆ ಸಮಾಧಾನ ಮತ್ತು ಪ್ರೀತಿ ಸಿಗುವಂಥ ಸಾಧ್ಯತೆಗಳು ಇದೆಯಾ ಸ್ಪಿರಿಟ್ಸ್ ಅಂತ ನೀವು ಕೇಳೋದಾದರೆ ಖಂಡಿತವಾಗಿ ಅವ್ರು ಹೇಳ್ತಾ ಇದ್ದಾರೆ ಸ್ಯಾಟಿಸ್ಫ್ಯಾಕ್ಷನ್ ಹಾಗೇ ಆಗತ್ತೆ, ಹಾಗೇ ಆಗತ್ತೆ. ಈ ರೆಮಿಡಿಯನ್ನು ಮಾಡಿ. You let the energy of love guide you to self approval so that others no longer define who you are. Satisfaction ಅನ್ನೋದು ಈ ರೆಮಿಡಿಯಲ್ಲಿ ಖಂಡಿತ ಇದೆ, ಹಾಗೇ ಆಗತ್ತೆ. ನೀವು ಇದನ್ನು ಮಾಡಿ. ಸೊ ಏನು ಗಂಟೆಗಟ್ಟಲೆ ಏನು ಮಾಡೋ ಹಾಗಿಲ್ಲ ಅಲ್ವಾ. ನಂಬರ್ ಒಂದು ಸ್ವಲ್ಪ ಪ್ರೇಯನ್ನು ಮಾಡ್ತೀರಾ, ನಂಬರನ್ನು ಬರಿತೀರಾ, ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾರಿದ್ದಾರೋ ಆ ಪಾರ್ಟಿಯ ನೇಮನ್ನು ಬರೀತೀರಾ, ರೌಂಡ್ ಮಾರ್ಕ್ ಹಾಕ್ತೀರಾ, ಅದನ್ನು ಒಂದು ದೀಪದಲ್ಲಿ ಇಟ್ಟು ಅದರ ಹೆಸರನ್ನು ಸುಡ್ತೀರಾ. ಮತ್ತು ಆಚೆ ಆಚೆ ಬಿಸಾಕಬೇಕು. ಇದನ್ನು ಮೇಯ್ನಾಗಿ ಹೇಳ್ತಾ ಇದ್ದೀನಿ, ಆಚೆ ಬಿಸಾಕಿ ಆ ಡಸ್ಟನ್ನು. ಇಲ್ಲಿ ಏನು ಡಸ್ಟ್ ಬರುತ್ತಲ್ಲ ಅದನ್ನು ಆಚೆ ಬಿಸಾಕಿ. ಮತ್ತು ಶೇಷಗಳು, ಈ ಥರ ಪೇಪರ್ ಶೇಷಗಳೇನು ಬೇಡ. ನಾನೇನು ಬರೀದೇ ಇರೋದ್ರಿಂದ ನಾನೇನು ಫುಲ್ ಸುಟ್ಟಿಲ್ಲ, ಬಟ್ ನೀವು ಬರೆದಿರ್ತೀರ, ಫುಲ್ಲಾಗಿ ಸುಟ್ಬಿಡಿ.
ಈ ಥರ ಸುಟ್ಟಿರ್ತೀರಲ್ವ, ಬೂದಿ ಬಂದಿರುತ್ತೆ, ಇದನ್ನು ಬಿಸಾಕಿ ಮನೆಯಲ್ಲಿ ಇಟ್ಕೋಕೂಡ್ದು. ಇದಾದ ತದನಂತರದಲ್ಲಿ ನೀವು ಈ ಥರ ಮಾಡ್ತಾಯಿದ್ರೆ ಖಂಡಿತವಾಗಿಯೂ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರುತ್ತೆ. ನಿಮ್ಮ ಎನರ್ಜಿ ಎಷ್ಟಿರುತ್ತೆ ಅಂದರೆ ಪ್ರೀತಿಯನ್ನು ಪಡ್ಕೊಳ್ಳೋ ಕಡೆಗೆ ನೀವು ಏನು ಪ್ರಯತ್ನಗಳನ್ನು ಮಾಡ್ತಿರ್ತೀರೋ ಖಂಡಿತವಾಗಿಯೂ ಸಿಗುತ್ತೆ. ನಿಮ್ಮಿಬ್ಬರ ಮಧ್ಯದಲ್ಲಿ ಬಂದಿರುವಂತಹ ಇನ್ನೋರ್ವ ವ್ಯಕ್ತಿ ಜಾಸ್ತಿ ದಿನ ಉಳಿಯೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ನೀವು ಆ ರೀತಿಯ ಪ್ರಯತ್ನಗಳನ್ನೇ ನೀವು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಜೆನ್ಯೂನ್ ಆದಂತಹ ಪ್ರೀತಿಯನ್ನು ಕಳ್ಕೊಂಡಿದ್ದೀರೋ ಖಂಡಿತವಾಗಿಯೂ ನಿಮಗೆ ಆ ಪ್ರೀತಿ ಬರುತ್ತೆ. ಯಾರೋ ಒಬ್ಬರು ನಮ್ಮ ಜೀವನದಲ್ಲಿ ಬಂದು ಅಲ್ಲೋಲ ಕಲ್ಲೋಲ ಮಾಡೋಕ್ಕಾಗಲಿ, ಅಸಮಾಧಾನ ಮಾಡೋಕ್ಕಾಗಲಿ ತುಂಬ ದಿನದವರೆಗೂ ಆಗೋದಿಲ್ಲ. ಸೊ ಒಂದಿಂತಿಷ್ಟು ಕಾಲದವರೆಗೆ ಇರ್ತಾರಷ್ಟೇ. ಯಾವಾಗ ನಿಮ್ಮ ಪ್ರೀತಿ ಅನ್ನೋದು ಸ್ಟ್ರಾಂಗ್ ಆಗುತ್ತೋ, ನಿಮ್ಮ ಪ್ರೀತಿ ಎನರ್ಜಿಗಳು ಸ್ಟ್ರಾಂಗ್ ಆಗುತ್ತೋ, ಆಗ ಬೇರೆಯವ್ರ ವ್ಯಕ್ತಿ ನಿಮ್ಮ ಎದುರಿಗೆ ಅಥವಾ ನಿಮ್ಮಿಬ್ಬರ ಮಧ್ಯದಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಅವರು ಹೋಗಲೇಬೇಕು, ಅವರು ಹೋಗೇ ಹೋಗ್ತಾರೆ. ಸೊ ಆದರೆ ನೀವು ಆ ಕೆಲಸಗಳನ್ನು ಮಾಡುವಾಗ ಅಥವಾ ಸ್ವಿಚ್ ವರ್ಡ್ಗಳನ್ನು ಬಳಸುವಾಗ ಮನಸ್ಸಿಟ್ಟು ಮಾಡಿ, ಮತ್ತು ಯಾವ ಟೈಮಿನಲ್ಲಿ ಮಾಡ್ತಿರ್ತೀರೋ ಅದೇ ಟೈಮಿನಲ್ಲಿ ಹೆಚ್ಚಾಗಿ ಮಾಡುವ ಪ್ರಯತ್ನಗಳನ್ನು ಮಾಡಿದ್ರೆ ಖಂಡಿತವಾಗಿಯೂ ನೀವು ರಿಸಲ್ಟನ್ನು ಪಡ್ಕೋಬೋದು. ಅದಕ್ಕೆ the power of love ಅನ್ನುವಂತಹ ಕಾರ್ಡಿನ ಮೂಲಕ ಸ್ಯಾಟಿಸ್ಫ್ಯಾಕ್ಷನ್ ಖಂಡಿತವಾಗಿಯೂ ನಿಮ್ಗೆ ಇದರಲ್ಲಿ ರಿಸಲ್ಟ್ ಅನ್ನೋದು 100 ಔಟ್ ಆಫ್ 100 ಸಿಕ್ಕೇ ಸಿಗುತ್ತೆ. ಇದನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಥರ್ಡ್ ಪಾರ್ಟಿ ರಿಮೂವಿನ ಬಗ್ಗೆ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಮತ್ತು ನೀವು ಒಬ್ಬರು ರಿಕ್ವೆಸ್ಟನ್ನು ಮಾಡಿದರೆ ಥರ್ಡ್ ಪಾರ್ಟಿ ರಿಮೂವನ್ನು ಹೇಗೆ ಮಾಡುವಂಥದ್ದು ನಮಗೆ ಹೇಳಿ ಮತ್ತು ವಿಡಿಯೋ ಮೂಲಕ ತಿಳಿಸಿ ಅಂತ ಹೇಳಿದ್ರಿ. ಖಂಡಿತವಾಗಿಯೂ ನೀವು ಇದನ್ನು ನೋಡಿರ್ತೀರಾ ಅಂತ ಅನ್ಕೋತೀನಿ. ಥರ್ಡ್ ಪಾರ್ಟಿ ರಿಮೂವ್ ಹೇಗೆ ಮಾಡುವಂತಹದ್ದು ಮತ್ತು ತುಂಬ ರಿಕ್ವೆಸ್ಟಲ್ಲಿ ಕೇಳಿರುವಂತಹ ವಿಡಿಯೋ ಆಗಿರೋದ್ರಿಂದ ಇದು ಯೂನಿವರ್ಸಿಗೂ ಹೆಲ್ಪ್ ಆಗುತ್ತೆ. ಸೊ ಎಲ್ಲರಿಗೂ ಕೂಡ ಒಟ್ಟಿಗೆ ಮಾಡೋಣ ಅನ್ನುವಂತಹ ರೀತಿಯಲ್ಲಿ ಮಾಡಿದ್ದೇನೆ. ಸೊ ಸ್ವಿಚ್ ವರ್ಡ್ಗಳು ನ ಬಳಸುವಾಗ ಕರೆಕ್ಟಾಗಿ ಬಳಸಿ, ಇದಷ್ಟೇ ನಾನು ಹೇಳುವಂಥದ್ದು. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ನಾನು ನಿಮ್ಮನ್ನು ಮತ್ತೊಂದು ಲಕ್ಕಿ ಡಿಪ್ಪಿನಲ್ಲಿ, ನಾಳೆ ಬರುವಂತಹ ಲಕ್ಕಿ ಡಿಪ್ಪಿನಲ್ಲಿ ನಾನು ಸಿಗ್ತೀನಿ. ಓಕೆ, ಸೊ ಲಕ್ಕಿ ಡಿಪ್ಪಿಗೆ ಯಾರೆಲ್ಲ ಆಯ್ಕೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ಖಂಡಿತವಾಗಿಯೂ ಒನ್ಸ್ ಅಗೇನ್ ನಿಮಗೆ ನೆನಪಿಸ್ತಾ ಇದ್ದೀನಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡೋದ್ರ ಮೂಲಕ ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನು ತಗೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಕೆ, ಸೊ ನಾನು ಮತ್ತೊಮ್ಮೆ ಬರೋವರೆಗೂ ಟೇಕ್ ಕೇರ್, ಬಾಯ್.